ಕೊಲ್ಕತ್ತದಲ್ಲಿ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಕೊಲೆ ಪ್ರಕರಣ ಹತ್ಯೆ ಖಂಡಿಸಿ ಬೆಂಗಳೂರಿನ ಟಿ ದಾಸರಹಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಮೇಣದ ಬತ್ತಿಯನ್ನು ಅಂಟಿಸಿ ಮೌನಾಚರಣೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಚಿಕ್ಕಬಾಣವರ ಸಂತೆಬೀದಿ ಸರ್ಕಲ್ ಇಂದ ಗಂಗಮ್ಮ ದೇವಸ್ಥಾನದವರೆಗೂ ಬೃಹತ್ ಪ್ರತಿಭಟನೆ ಜಾಥಾ ನಡೆಯಿತು. ಅತ್ಯಾಚಾರಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹವನ್ನ ಮಾಡಲಾಯಿತು. ಹತ್ಯೆಯಾದ ವಿದ್ಯಾರ್ಥಿನಿ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಒತ್ತಾಯ ಮಾಡಲಾಯಿತು. Vedamurthy, NKST4 news bureau, Bengaluru.
ದೇಶದಲ್ಲಿ ಎಲ್ಲ ರಾಜ್ಯದಲ್ಲೂ ಮಹಿಳೆಯರ ಮೇಲೆ ಅತ್ಯಾಚಾರ ಎವರಿ ಗಂಟೆ ನಡೀತಾ ಇದೆ. ಇದರಲ್ಲಿ ಕೆಲವಾರು ಮಾತ್ರ ಬೆಳಕಿಗೆ ಬರ್ತಾ ಇದೆ. ಕೆಲವು ಮನೆಯ ವಂಶಿಕರು ಒಳ್ಳೆತನ ನೋಡಿ ಅವರವರ ಇದಕ್ಕೆ ಮಾನ ಮರ್ಯಾದೆ ಹೋಗ್ತೈತೆ, ಇಡೀ ಕುಟುಂಬ ಬೀದಿ ಪಾಲಾಗ್ತೀವಿ, ಇಲ್ಲ ಸೂಸೈಡ್ ಮಾಡ್ಕೊಂತೀವಿ ಅಂತ ಹೇಳಿ ದೂರುಗಳು ಕೊಡೋದ್ರಲ್ಲೂ ಎಷ್ಟೋ ಜನ ಸುಮ್ಮನಿದ್ದಾರೆ. ಈಗಾಗಲೇ ಇಂಥ ಕೇಸ್ಗಳು ಹಲವಾರು ನಡೀತಾ ಇದೆ. ಹಿಂದೆ ಆಂಧ್ರ ಪ್ರದೇಶದಲ್ಲಿ ಪಶು ವೈದ್ಯ ಮೇಲೆ ಆಯ್ತು. ಈ ತರ ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ನಮ್ಮ ದೇಶ ಯಾವ ಕಡೆ ಹೋಗ್ತಾ ಇದೆ ಅನ್ನೋದಕ್ಕೆ ನಾವು ಊಹೆ ಮಾಡಕ್ಕಾದಂತ ಪರಿಸ್ಥಿತಿ ಬಂದಿದೆ. ಯಾವುದೇ ರಾಜ್ಯದಾಗಲಿ, ಅಸ್ಸಾಂ ಆಗ್ಲಿ, ಬಾಂಗ್ಲಾ ಆಗ್ಲಿ, ಉತ್ತರಾಖಂಡ, ಇಲ್ಲಿ ವೈದ್ಯರು ಒಬ್ಬ ವೈದ್ಯ ಜೀವ ಉಳಿಸುವಂತ ವೈದ್ಯ ಮೇಲೆ ಅತ್ಯಾಚಾರ ಮಾಡ್ತಾರೆ ಅಂದ್ರೆ ಇಂಥ ಪಾಪಿಗಳನ್ನ ಕೂಡ್ಲೆ ಗಲ್ಲಿಗೇರಿಸ್ಬೇಕು.
আমাদের ডাক্তারের সাথে যে জিনিসটা হয়েছে এটা পুরোপুরি অন্যায়। এটা কোনোদিনও মানা, এটা কোনো নৃশংসভাবে যে হত্যাটা করা হয়েছে, যেভাবে রেপ করা হয়েছে, যে রেপিস্টের আমাদের বিচার চাই। সবকিছুর জন্য আমাদের বিচার দরকার যে কেন এইভাবে নৃশংসভাবে একটা মানুষকে, একটা ডাক্তারকে, সবার আগে একটা মানুষকে কেন এইভাবে হত্যা করা হবে, কিসের জন্য হবে, যেখানে সেই মানুষটা কোনো দোষ নেই, কিছু নেই, কেন সেই মানুষটাকে হত্যা করা হবে? এর জন্য আমরা সবাই মিলে বিচার চাই, বিচার চাই,
বিচার চাই আমাদের। কারণ
আমরা বিচার চাই, কারণ এখানে মেয়েরা সেফ নেই, কোথাও মেয়েরা সেফ নেই। মেয়েদের সেফ জায়গাটা সব থেকে বেশি প্রয়োজন। মেয়েরা যদি সেফ নেই, মেয়েরা যদি বাড়ি থেকে বেরোতেই না পারে, তাহলে মেয়েরা কি করে কাজ করবে?